ಭಾರೀ ಮಳೆಗೆ ಹೊಸದುರ್ಗ ತಾಲೂಕಿನ ದಶರಥ ರಾಮೇಶ್ವರ ದೇವಸ್ಥಾನದಲ್ಲಿ ಕೃತಕ ಜಲಪಾತ ಸೃಷ್ಟಿಯಾಗಿದೆ. ಇನ್ನು ಕಳೆದ 2 ದಿನಗಳಿಂದ ಸತತ ಮಳೆ ಸುರಿಯುತ್ತಿದ್ದು, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಐತಿಹಾಸಿಕ ಕ್ಷೇತ್ರ ವಜ್ರ ಗ್ರಾಮದ ದಶರಥ ರಾಮೇಶ್ವರ ದೇವಸ್ಥಾನದಲ್ಲಿ ಕೃತಕ ಜಲಪಾತ ಸೃಷ್ಟಿಯಾಗಿದ್ದು, ಸೋಮವಾರ ಬೆಳಗ್ಗೆ 7:30ಕ್ಕೆ ಈ ಒಂದು ದೃಶ್ಯಗಳನ್ನು ಸ್ಥಳೀಯರು ಸೆರೆ ಹಿಡಿದಿದ್ದು ವೈರಲ್ ಆಗುತ್ತಿದೆ. ಇನ್ನು ಈ ಕ್ಷೇತ್ರ ಐತಿಹಾಸಿಕವಾಗಿದ್ದು ಪ್ರತಿ ವರ್ಷ ದಶರಥ ರಾಮೇಶ್ವರ ದೇವರ ಜಾತ್ರೆ ನಡೆಯುತ್ತದೆ. ಈ ವೇಳೆ ಭಕ್ತರು ದೇವರಿಗೆ ದುಡ್ಡಿನ ಮಳೆಯನ್ನೇ ಸುರಿಸುತ್ತಾರೆ ಹಾಗೂ ಕ್ಷೇತ್ರದ ಗುಹೆಯಿಂದ ಅಯೋಧ್ಯೆಗೆ ಸಂಪರ್ಕ ಸಹ ಇರುವುದಾಗಿ ಪ್ರತೀತಿ ಕೂಡ ಇದ್ದು, ದೇವಸ್ಥಾನ ಬೆಟ್ಟದ ಮೇಲೆ ಕೂಡ ಇದ್ದು ಆ ಬೆಟ್ಟಗಳಿಂದ ಹರಿದು ಬರುವ ನೀರು ಕೃತಕ ಜಲಪಾತ ಸೃಷ್ಟಿ ಮಾಡಿದ್ದು ನೋಡುಗರ ಕಣ್ಮನ ಸೆಳೆಯುವಂತಿದೆ.